ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ನಿಗಮಕಲ್ಪತರೋರ್ಗಲಿತಂ ಫಲಂ ಶುಕಮುಖಾದಮೃತ ದ್ರವ ಸಂಯುತಂ ಪಿಬತ ಭಾಗವತಂ ರಸಮಾಲಯಂ ಮುಹುರಹೋ ಸಿಕಾ ಭುವಿ ಭಾವುಕಾಹ. ಶ್ರೋತೃಗಳಿಗೆ ಸಂಗ್ರಹ ಭಾಗವತದ ಆರನೆಯ ಅಧ್ಯಾಯವಾದ ಕಪಿಲಾವತಾರದ ಕಥೆಗೆ ಸ್ವಾಗತ. ಸ್ವಯಂಭುವ ಮನುವು ಸಪ್ತದ್ವೀಪಗಳಿಂದ ಕೂಡಿದ ಭೂಮಂಡಲಕ್ಕೆಲ್ಲ ಅಧಿಪತಿಯಾಗಿ ಧರ್ಮದಿಂದ ರಾಜ್ಯವನ್ನಾಳಿದನು. ಆತನು ಪ್ರಿಯವ್ರತ ಉತ್ತಾನಪಾದರೆಂಬ ಇಬ್ಬರು ಗಂಡು ಮಕ್ಕಳನ್ನು, ಕೂತಿ, ದೇವಹೂತಿ, ಪ್ರಸೂತಿಯರೆಂಬ ಮೂರು ಹೆಣ್ಣು ಮಕ್ಕಳನ್ನು ಪಡೆದು ಸುಖವಾಗಿದ್ದನು. ಬ್ರಹ್ಮನು ಸೃಷ್ಟಿಸಿದ ದಕ್ಷ ಕರ್ದಮ ಮೊದಲಾದ ಪ್ರಜೇಶ್ವರರು ಆತನ ಅಪ್ಪಣೆಯಂತೆ ಮಕ್ಕಳಾಗಲೆಂದು ತಪಸ್ಸು ಮಾಡಿದರು. ಅವರಲ್ಲಿ ಕರ್ದಮನು ಸರಸ್ವತಿ ತೀರದಲ್ಲಿ ನಿಂತು ಹತ್ತು ಸಾವಿರ ವರ್ಷಗಳವರೆಗೆ ತಪಸ್ಸು ಮಾಡುತ್ತಾ ಭಕ್ತಿಯಿಂದ ಶ್ರೀಹರಿಯನ್ನು ಸೇವಿಸಿದನು. ಆ ಕೊನೆಯಲ್ಲಿ ಸ್ವಾಮಿಯು ಪ್ರಸನ್ನನಾಗಿ ಆತನಿಗೆ ದರ್ಶನವನ್ನು ಕೊಟ್ಟನು. ಪ್ರಸನ್ನವಾದ ಮುಖಮಂಡಲವು ವಿರಾಜಿಸುತ್ತಿರಲು, ಕಮಲ ಪುಷ್ಪಗಳ ಮಾಲೆಯು ಶೋಭಿಸುತ್ತಿರಲು, ಆತನ ಆಯುಧಗಳು ಮೆರೆಯುತ್ತಿರಲು ಗೋವಿಂದನು ಎದುರಿಗೆ ನಿಂತನು. ಕರ್ದಮನು ಸಾಷ್ಟಾಂಗ ನಮಸ್ಕಾರ ಮಾಡಿ ಹೇಳಿದನು, ಪ್ರಭುವೇ, ನಿನ್ನ ದಿವ್ಯ ದರ್ಶನದಿಂದ ನನ್ನ ಜನ್ಮವು ಸಾರ್ಥಕವಾಯಿತು. ನಾನು ಕೇಳಬೇ ಕೇಳಬೇಕಾದುದು, ಪಡೆಯಬೇಕಾದುದು ಇನ್ನು ಏನೂ ಇಲ್ಲ. ಆದರೂ ಗೃಹಸ್ಥನಾಗೂ ಎಂದು ತಂದೆಯ ಅಪ್ಪಣೆಯಾಗಿರುವುದು. ಅದರಿಂದ ಕೆಲವು ದಿನ ಸಂಸಾರಿಯಾಗಿದ್ದು ಸನ್ಯಾಸಿಯಾಗಬೇಕೆಂದಿರುವೆನು. ನೀನು ಅದನ್ನು ನಡೆಸಿಕೊಡು ಎಂದು ಬೇಡಿಕೊಂಡನು. ಆಗ ಶ್ರೀ ಮಹಾವಿಷ್ಣುವು, ಎಲೈ ಕರ್ದಮನೇ, ನೀನು ಏಕೆ ತಪಸ್ಸು ಮಾಡಿದೆ ಎಂಬುದನ್ನು ಬಲ್ಲೆನು. ನಿನ್ನ ತಪಸ್ಸು, ನನಗೆ ಮಾಡಿದ ಪೂಜೆಯು ಎಂದಿಗೂ ವ್ಯರ್ಥವಾಗುವುದಿಲ್ಲ. ಸಾರ್ವಭೌಮನಾದ ಸ್ವಯಂಭುವ ಮನುವು ವಯಸ್ಸು, ಶೀಲ ಗುಣಗಳಿಂದ ಕೂಡಿ ನಿನಗೆ ಅನುರೂಪಳಾಗಿರುವ ತನ್ನ ಮಗಳಾದ ದೇವಹೂತಿಯನ್ನು ನಿನಗೆ ಕೊಟ್ಟು ಮದುವೆ ಮಾಡುವನು. ಆಕೆಯಲ್ಲಿ ನಿನಗೆ ಒಂಬತ್ತು ಮಂದಿ ಕನ್ಯೆಯರಾಗುವರು. ನಾನೂ ನಿಮ್ಮ ಮಗನಾಗಿ ಅವತರಿಸಿ ಮೋಕ್ಷದಾಯಕವಾದ ಸಾಂಖ್ಯಶಾಸ್ತ್ರವನ್ನು ಲೋಕಕ್ಕೆ ಅನುಗ್ರಹಿಸುವೆನು. ನೀವು ದಂಪತಿಗಳಿಬ್ಬರು ಕೃತಾರ್ಥರಾಗುವಿರಿ ಎಂದು ಅನುಗ್ರಹಿಸಿ ಗರುಡನನ್ನೇರಿ ಆತನ ರೆಕ್ಕೆಗಳಿಂದ ಹೊರಹೊಮ್ಮುತ್ತಿರುವ ತನ್ನ ಸ್ತೋತ್ರ ರೂಪಗಳಾದ ಸಾಮಗಳನ್ನು ಕೇಳುತ್ತಾ ಹೊರಟು ಹೋದನು. ಭಗವಂತನು ಆ ಕರ್ದಮನೊಡನೆ ಮಾತನಾಡುವಾಗ ಆನಂದದಿಂದ ಆತನಿಗೆ, ಅಂದರೆ ಕರ್ದಮನಿಗೆ ಕಣ್ಣಲ್ಲಿ ನೀರು ತುಂಬಿ ಆ ನೀರು ಎರಡು ಹನಿಗಳಾಗಿ ಉದುರಿತು. ಅಲ್ಲಿ ಬಿಂದು ಸರೋವರವಾಯಿತು. ಆ ಸರೋವರದ ತೀರದಲ್ಲಿಯೇ ಆ ಮಹಾಮುನಿಯು ಇದ್ದುಕೊಂಡಿದ್ದನು. ಬಹುಶಃ ಇದು ಭಗವಂತನ ಕಣ್ಣಿನಿಂದ ಬಿದ್ದ ನೀರಿನಿಂದಲೇ ಬಿಂದು ಸರೋವರವಾಗಿರಬೇಕು.
ಆ ಸರೋವರದ ತೀರದಲ್ಲಿಯೇ ಆ ಮಹಾಮುನಿ ಕರ್ದಮನು ಇದ್ದುಕೊಂಡಿದ್ದನು. ಭಗವಂತನು ಹೇಳಿದಂತೆ ಚಕ್ರವರ್ತಿಯಾದ ಮನುವು ತನ್ನ ಮಡದಿ ಮಕ್ಕಳೊಡನೆ ಅಲ್ಲಿಗೆ ಬಂದನು. ಸಾಧುವಾದ ಮೃಗಪಕ್ಷಿಗಳಿಂದಲೂ ಫಲಪುಷ್ಪ ಭರಿತವಾದ ನಾನಾ ವೃಕ್ಷಗಳಿಂದಲೂ ಕೂಡಿರುವ ಆ ಕರ್ದಮನ ಆಶ್ರಮವನ್ನು ಕಂಡು ಬಹು ಸಂತೋಷಪಟ್ಟನು. ಕರ್ದಮನು ಆ ಚಕ್ರವರ್ತಿಯನ್ನು ಕಂಡು ಶಿಷ್ಟರನ್ನು ಸಲಹುವುದಕ್ಕೂ ದುಷ್ಟರನ್ನು ದಂಡಿಸುವುದಕ್ಕೂ ಈತನಲ್ಲಿ ನಿಂತಿರುವ ಮಹಾವಿಷ್ಣುವಿಗೆ ನಮಸ್ಕಾರವು ಎಂದು ಮನಃಪೂರ್ವಕವಾಗಿ ನಮಸ್ಕಾರ ಮಾಡಿ ಆತನಿಗೆ ಸಲ್ಲಿಸಬೇಕಾದ ಗೌರವಗಳನ್ನೆಲ್ಲ ಸಮರ್ಪಿಸಿದನು. ಆತನು ಕರ್ದಮನನ್ನು ಯಥೋಚಿತವಾಗಿ ಸತ್ಕರಿಸಿ, ಪಿತಾಮಹನಾದ ಚತುರ್ಮುಖನು ವೇದಮೂರ್ತಿಗಳಾಗಿಯೂ ಜ್ಞಾನ ಕರ್ಮ ತಪಸ್ಸುಗಳಲ್ಲಿ ನಿರತರಾಗಿಯೂ ನಿಷ್ಕಾಮರಾಗಿಯೂ ಇರುವ ಬ್ರಾಹ್ಮಣರಾದ ನಿಮ್ಮನ್ನು, ನಿಮ್ಮ ಸಂರಕ್ಷಣಕ್ಕಾಗಿ ಕ್ಷತ್ರಿಯರಾದ ನಮ್ಮನ್ನು ಸೃಷ್ಟಿ ಮಾಡಿದನು. ನಾನು ಈಗ ಕಾರ್ಯಾರ್ಥಿಯಾಗಿ ನಿನ್ನ ಬಳಿ ಬಂದಿರುವೆನು. ಈಕೆಯು ನನ್ನ ಮಗಳು, ಪ್ರಿಯವ್ರತ ಉತ್ತಾನಪಾದರ ತಂಗಿಯು, ತನಗೆ ಅನುರೂಪನಾದ ಪತಿಯನ್ನು ಬಯಸುತ್ತಿರುವಳು. ದೇವಮುನಿಯಾದ ನಾರದರಿಂದ ನಿನ್ನ ವೃತ್ತಾಂತವನ್ನು ಕೇಳಿ ನಿನ್ನನ್ನು ಮದುವೆಯಾಗಬೇಕೆಂದಿರುವಳು. ಈಕೆಯನ್ನು ನೀನು ಸ್ವೀಕರಿಸು, ನನ್ನನ್ನು ಅನುಗ್ರಹಿಸು ಎಂದು ಪ್ರಾರ್ಥಿಸಿದನು. ಕರ್ದಮನು ಭಗವಂತನ ಆಜ್ಞೆಯನ್ನು ನೆನೆದು, ಆಗಲಿ, ಸರ್ವಾಂಗ ಸುಂದರಿಯಾಗಿ ಗುಣವತಿಯಾಗಿರುವ ಈಕೆಯನ್ನು ನಾನು ವೇದೋಕ್ತವಾಗಿ ಮದುವೆಯಾಗುವೆನು. ಈಕೆಯಲ್ಲಿ ಮಕ್ಕಳಾಗುವವರೆಗೆ ಗೃಹಸ್ಥನಾಗಿದ್ದು ಅನಂತರ ಸನ್ಯಾಸಿಯಾಗುವೆನು ಎಂದು ನಿಬಂಧವನ್ನಿಟ್ಟು ಆಕೆಯನ್ನು ಮದುವೆಯಾದನು. ದೇವಹೂತಿಯು ಸಾಧ್ವಿಯಾಗಿ ಭವನನ್ನು ಸೇವಿಸುವ ಭವಾನಿಯಂತೆ ಆ ಮಹರ್ಷಿಯನ್ನು ಪ್ರೀತಿ ವಿಶ್ವಾಸಗಳಿಂದ, ಮನಃಶುದ್ಧಿಯಿಂದ, ಮರ್ಯಾದೆಯಿಂದ, ಮಧುರ ವಾಕ್ಯನಿಂದ ಜಾಗರೂಕಳಾಗಿ ಸೇವಿಸಿದಳು. ಆತನು ತನಗಾಗಿ ಪಟ್ಟು ತಾನು ರಾಜಪುತ್ರಿ ಎಂಬುದನ್ನು ಗಮನಿಸದೆ ದುಡಿಯುತ್ತಿರುವ ಮಡದಿಯಲ್ಲಿ ಸಂತುಷ್ಟನಾಗಿ ಆಕೆಗೆ ದಿವ್ಯ ದೃಷ್ಟಿಯನ್ನು ಕೊಟ್ಟನು. ಪತಿವ್ರತೆಯಾದ ಆಕೆಗೆ ತನ್ನ ತಪಸ್ಸಿನಿಂದ ಸಂಪಾದಿಸಿದ ದಿವ್ಯ ಭೋಗಗಳನ್ನೆಲ್ಲ ತೋರಿಸಿದನು. ಆಕೆಯು ಅದನ್ನೆಲ್ಲ ಕಂಡು, ದೇವ, ಸತಿಯರಿಗೆ ಪತಿಯಿಂದ ಆಗುವ ಲಾಭಗಳಲ್ಲೆಲ್ಲ ಸಂತಾನ ಲಾಭವೇ ದೊಡ್ಡದು ಎನ್ನುವರು, ಅದನ್ನು ಕರುಣಿಸು ಎಂದು ಪ್ರಾರ್ಥಿಸಿದಳು. ಕರ್ದಮನು ಆಕೆಯ ಪ್ರಾರ್ಥನೆಯಂತೆ ದಿವ್ಯ ವಿಮಾನವನ್ನು ನಿರ್ಮಿಸಿದನು. ಆಕೆಯನ್ನು ಕರೆದು, ಪರಮಾತ್ಮನ ಕರುಣೆಯಿಂದ ಆದ ಈ ಸರಸ್ಸಿನಲ್ಲಿ ಸ್ನಾನ ಮಾಡಿ ಬಂದು ಈ ವಿಮಾನವನ್ನೇರು ಎಂದನು. ಆಕೆಯು ಅದರಂತೆ ಸ್ನಾನಕ್ಕೆಂದು ನೀರಿನಲ್ಲಿಳಿಯಲು ಆ ಸರೋವರದಲ್ಲಿ ಒಂದು ದಿವ್ಯ ಮಂದಿರದಿಂದ ಒಂದು ಸಾವಿರ ಮಂದಿ ಕನ್ಯೆಯರು ಬಂದು ಆಕೆಯನ್ನು ಕರೆದುಕೊಂಡು ಹೋಗಿ ಮಜ್ಜನ ಮಾಡಿಸಿ, ದಿವ್ಯ ವಸ್ತ್ರವನ್ನು ಉಡಿಸಿ, ಒಡವೆಗಳನ್ನು ತೊಡಿಸಿ, ಅಲಂಕಾರ ಮಾಡಿ, ದಿವ್ಯ ಭೋಜನ ಮಾಡಿಸಿ, ಅಮೃತ ಪಾನವನ್ನು ಕೊಟ್ಟು ಆಕೆಯನ್ನು ಹೊರಕ್ಕೆ ಕರೆತಂದರು.
ಕರ್ದಮನು ಪರಮವಿಶ್ವಾಸದಿಂದ ಆಕೆಯನ್ನು ಎದುರುಗೊಂಡು ಕರೆದುಕೊಂಡು ಹೋಗಿ ಆ ದಿವ್ಯ ವಿಮಾನದಲ್ಲಿ ಕೊಳ್ಳಿರಿಸಿದನು. ಆಕೆಗೆ ತಕ್ಕಂತೆ ತಾನೂ ಆಗಿ ಬಹುಕಾಲದವರೆಗೂ ಸಂತೋಷದಿಂದ ಆಕೆಯೊಡನೆ ವಿಹರಿಸಿದನು. ಹಾಗೆ ಸಂತೋಷವಾಗಿರುವ ಆ ದಂಪತಿಗಳಿಗೆ ನೂರಾರು ವರ್ಷಗಳು ಒಂದು ನಿಮಿಷದಂತೆ ಕಳೆದು ಹೋಯಿತು. ಹೀಗೆ ಸಂತೋಷದಿಂದ ಪತಿಯೊಡನೆ ವಿಹರಿಸುತ್ತಿದ್ದ ಆ ದೇವಹೂತಿಗೆ ಒಂಬತ್ತು ಜನ ಹೆಣ್ಣು ಮಕ್ಕಳು ಒಂದೇ ಸಲಕ್ಕೆ ಆಗುವಂತೆ ಕರ್ದಮನು ಅನುಗ್ರಹ ಮಾಡಿದನು. ಹಾಗೆ ಮಕ್ಕಳಾಗುತ್ತಲೂ ದೇವಹೂತಿಯು ಗಂಡನು ಇನ್ನು ಸನ್ಯಾಸಿಯಾಗುವನೆಂದು ಬೆದರಿ ಆತನನ್ನು ಪ್ರಾರ್ಥಿಸಿಕೊಂಡಳು. ಪ್ರಭುವೇ, ದಿವ್ಯ ದೃಷ್ಟಿಯನ್ನು ದಿವ್ಯ ಭೋಗಗಳನ್ನು ಕೊಟ್ಟು ಸಂತಾನವನ್ನು ಕರುಣಿಸಿದೆ. ಆದರೂ ಪ್ರಾರ್ಥಿಸುತ್ತಿರುವ ನನಗೆ ಅಭಯವನ್ನು ಕೊಡು. ನಿನ್ನ ಮಕ್ಕಳಾದ ಇವರಿಗೆ ನೀನೇ ಇದ್ದು ಮದುವೆ ಮಾಡು. ನನಗೆ ಜ್ಞಾನೋಪದೇಶ ಮಾಡುವ ಒಬ್ಬ ಪುತ್ರನನ್ನು ಕರುಣಿಸು ಎಂದಳು. ಕರ್ದಮನು ಅದನ್ನು ಕೇಳಿ ಭಗವಂತನು ತನಗೆ ಕರುಣಿಸಿದ್ದ ವರವನ್ನು ನೆನೆದುಕೊಂಡು, ಕೆಲವು ರಾಜಪುತ್ರಿಯೇ, ಚಿಂತಿಸಬೇಡ. ಭಗವಂತನೇ ನಿನ್ನ ಗರ್ಭದಲ್ಲಿ ಜನಿಸುವನು, ನಿನಗೆ ಜ್ಞಾನೋಪದೇಶ ಮಾಡುವನು. ನಿಯಮದಿಂದಲೂ ಶ್ರದ್ಧೆಯಿಂದಲೂ ಭಗವಂತನನ್ನು ಆರಾಧಿಸು ಎಂದು ಅನುಗ್ರಹ ಮಾಡಿದನು. ದೇವಹೂತಿಯು ಸಂತುಷ್ಟಳಾಗಿ ಪತಿಯಪ್ಪಣೆಯಂತೆ ಈಶ್ವರನನ್ನು ಆರಾಧಿಸಿದಳು. ಆಕೆಯ ತಪಸ್ಸು ಸಫಲವಾಯಿತು. ಪರಮಾತ್ಮನು ಆಕೆಯ ಗರ್ಭದಲ್ಲಿ ಜನಿಸಿದನು. ಬ್ರಹ್ಮಾದಿಗಳು ಬಂದು ಆ ದಿವ್ಯ ಶಿಶುವನ್ನು ನೋಡಿ ಸಂತೋಷದಿಂದ ಲೋಕ ಸಂರಕ್ಷಣಕ್ಕಾಗಿ ಅವತರಿಸಿದ ಶ್ರೀಮನ್ ಮಹಾವಿಷ್ಣುವೆಂದು ನಾನಾ ವಿಧವಾಗಿ ಆತನನ್ನು ಪ್ರಾರ್ಥಿಸಿದರು. ಆ ಮಹಾಪುರುಷನ ಜನ್ಮವಾದಾಗ ಆಕಾಶದಿಂದ ಪುಷ್ಪವೃಷ್ಟಿಯಾಯಿತು. ಶುಭವಾದ ಶಕುನಗಳು ಬೇಕಾದ ಹಾಗೆ ಆದವು. ಆತನೇ ಕಪಿಲ ಮಹಾಮುನಿಯು. ಆತನೇ ಸಾಂಖ್ಯಶಾಸ್ತ್ರವನ್ನು ವಿರಚಿಸಿದ ಮಹಾನುಭಾವನು. ಕ್ರಮವಾಗಿ ಮರೀಚಿ, ಅತ್ರಿ, ಅಂಗೀರಸ್ಸು, ಪುಲಸ್ತ್ಯ, ಪುಲಹ, ಕ್ರತು, ಭೃಗು, ವಸಿಷ್ಠ, ಅಥರ್ವ ಮಹರ್ಷಿಗಳಿಗೆ ಕೊಟ್ಟು, ಅಂದರೆ ತನ್ನ ಎಲ್ಲ ಹೆಣ್ಣು ಮಕ್ಕಳನ್ನು ಈ ಋಷಿಗಳಿಗೆ ಕರ್ದಮನು ಕೊಟ್ಟು ಮದುವೆ ಮಾಡಿ ಅವರನ್ನೆಲ್ಲ ಆಶೀರ್ವದಿಸಿದನು. ಅನಂತರ ಏಕಾಂತವಾಗಿ ಮಗನಾದ ಕಪಿಲ ಮಹರ್ಷಿಯ ಬಳಿ ಸಾರಿ ನಮಸ್ಕರಿಸಿ, ದೇವದೇವ, ನಿನ್ನ ಮಹಿಮೆಯು ಅಚಿಂತ್ಯವಾದರೂ ಭಕ್ತರೆಂದು ನಮ್ಮನ್ನು ಕಾಪಾಡಲು ನಮ್ಮ ಮನೆಯಲ್ಲಿ ಅವತರಿಸಿದೆ. ನೀನು ಕೊಟ್ಟ ವರವು ಸಾರ್ಥಕವಾಯಿತು. ನಿನಗೆ ವಂದನವು. ನನಗೆ ಅಪ್ಪಣೆಯನ್ನು ಕೊಡು, ನಾನಿನ್ನು ಸನ್ಯಾಸ ಮಾಡುವೆನು ಎಂದು ಬಿನ್ನವಿಸಿಕೊಂಡು ಆತನ ಅಪ್ಪಣೆಯನ್ನು ಪಡೆದು ಹೆಂಡತಿಯನ್ನು ಒಪ್ಪಿಸಿ ಕರ್ದಮ ಪ್ರಜಾಪತಿಯು ವಿಧಿ ಪ್ರಕಾರವಾಗಿ ಸನ್ಯಾಸವನ್ನು ಸ್ವೀಕರಿಸಿ ಕಾಡಿಗೆ ನಡೆದನು. ಇದರೊಂದಿಗೆ ಕಪಿಲ ಮುನಿಯ ಕಥಾಭಾಗವು ಮುಗಿದುದು. ನಮಸ್ತೆ ಶಾರದಾದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.